Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಆನ್ಸರ್ ಮಾಡಿ ಅದಕ್ಕೆ ನಾನೇ ಮಾರ್ಕ್ಸ್ ಹಾಕ್ಕೊಳ್ಳೋದು.
ನೀವೇ ಮಾರ್ಕ್ಸ್ ಹಾಕೊಳ್ಳೋದು?
ಅದಕ್ಕೆ ನಾನೇ ಆನ್ಸರ್ ಶೀಟ್.
ಸಹಾಯ ಮಾಡಿಕೊಂಡು ಕೂರ್ತಿದ್ದೆ.
ಹಾಂ.
ಚೆನ್ನಾಗಿ ಕಲಿತಿದ್ಳು, ಆದರೆ.
ದಿಂದಾಗಿ ಈ ಸಾಧನೆ ಸಾಧ್ಯವಾಗಿದೆ. ಅವಳ ಪ್ರಯತ್ನ ಮತ್ತು ಶಿಕ್ಷಕರಷ್ಟೇ, ಎಲ್ಲ ಶಿಕ್ಷಕರ ಪ್ರೋತ್ಸಾಹ, ಆಡಳಿತ ಮಂಡಳಿ.
ಬೇಕು ಅನ್ನುವಂಥ ಮೈಂಡ್ಸೆಟ್. ಅದೇ ರೀತಿ ಅವಳೀಗ ತನ್ನ ಶಾಲೆಗೆ ಒಂದು ಒಳ್ಳೆಯ ಹುಡುಗ.
ಒಂದು ಸುಂದರ ಪರಿಸರದಲ್ಲಿ, ಅದು ಲೈನ್ ಮನೇಲಿ ಇದ್ಕೊಂಡು ಒಂದು ಅಚೀವ್ಮೆಂಟನ್ನು ಮಾಡಿದ್ದಾಳೆ. ಹೌದು ವೀಕ್ಷಕರೇ, ನಾನು ತಿತಿಮತಿಯ ಲ್ಯಾಂಪ್ಸ್ ಅಕಾಡೆಮಿಗೆ ಬಂದಿದ್ದೀನಿ. ಇಲ್ಲಿಯ ಒಂದು ವಿದ್ಯಾರ್ಥಿ ಈ ತಾಲೂಕಿಗೆ ಸೆಕೆಂಡ್ ಪ್ಲೇಸ್ ಮಾಡಿದ್ದಾಳೆ. ಗ್ರಾಮೀಣ ಭಾಗದಲ್ಲಿ ಇಂಥ ಒಂದು ಸುಂದರ ಪರಿಸರದಲ್ಲಿ, ಅದು ಲೈನ್ ಮನೇಲಿ ಇದ್ಕೊಂಡು ಒಂದು ಅಚೀವ್ಮೆಂಟನ್ನು ಮಾಡಿದ್ದಾಳೆ. ಅವಳನ್ನ ನಾನು ಮಾತಾಡಿಸ್ತೀನಿ, ಇಲ್ಲಿಯ ಮ್ಯಾನೇಜ್ಮೆಂಟ್ನ ಮಾತಾಡಿಸ್ತೀನಿ ಮತ್ತು ಇದು ಎಲ್ಲಿ ಈ ಒಂದು ಶಾಲೆ ಬರ್ತದೆ ಅದನ್ನು ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಬನ್ನಿ, ಆ ಶಾಲೆಗೆ ಒಂದು ಎಂಟ್ರಿ ಕೊಟ್ಟು ನೋಡ್ಕೊಂಡು ಬರೋಣ. ವೀಕ್ಷಕರೇ, ಈಗ ನಮ್ಮ ಜೊತೆ ಮೋಕ್ಷಿತ ಇದ್ದಾರೆ. ಆ ಪ್ರತಿಭೆಗಳು ಎಲ್ಲಿರ್ತವೆ ಅನ್ನೋದಕ್ಕೆ ಮೋಕ್ಷಿತ ನಮ್ಮ ಮುಂದೆ ಇರತಕ್ಕಂಥ ಸ್ಪಷ್ಟದ ಅದೊಂದು ಉದಾಹರಣೆ. ಗ್ರಾಮೀಣ ಪ್ರದೇಶದಲ್ಲಿ ಒಂದು ಲೈನ್ ಮನೆಯಲ್ಲಿ ಇದ್ಕೊಂಡು ಒಂದು ಸಾಧನೆ ಮಾಡಬಹುದು ಅನ್ನೋದಕ್ಕೆ ನಮ್ಮ ಮುಂದೆ ಇದ್ದಾರೆ ಮೋಕ್ಷಿತ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ.
Thank you sir.
ತಾವು ಒಂದು ಲೈನ್ ಮನೇಲಿ ಇದ್ದು ತಾಲೂಕಿಗೆ ಎಸ್ ಎಲ್ ಸಿಯಲ್ಲಿ ದ್ವಿತೀಯ ಸ್ಥಾನ ಪಡೆಯೋದು, ಆ ಮೂಲಕ ತಮ್ಮ ಸಾಧನೆಯನ್ನು ಮಾಡಿದಿರಿ. ನಿಮಗೆ ಫಸ್ಟ್ ಟೈಮಲ್ಲಿ ಯಾವ ಥರ ಖುಷಿಯಾಗಿತ್ತಂತ ಆ ಒಂದು ರಿಸಲ್ಟ್ ಬಂದಾಗ ಎಸ್ ಎಲ್ ಸಿಯಲ್ಲಿ?
ರಿಸಲ್ಟ್ ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಪೇರೆಂಟ್ಸ್ ಖುಷಿ ನೋಡಿದ್ದು ಇನ್ನೂ ತುಂಬ ಖುಷಿ ಆಯಿತು. ಎಲ್ಲ ನನ್ನ ಪೇರೆಂಟ್ಸ್, ಟೀಚರ್ಸ್, ಸ್ಕೂಲ್ ಮ್ಯಾನೇಜ್ಮೆಂಟ್ ಅವರ ಆಶೀರ್ವಾದದಿಂದ ಮತ್ತು ಅವ್ರ ಸಪೋರ್ಟಿಂದ ಇಷ್ಟ ಆಗಿದ್ದು. ಅದ್ರ ಜೊತೆ ನನ್ನ ಹಾರ್ಡ್ ವರ್ಕ್ ಎಲ್ಲ ಸೇರಿ ಈ ರಿಸಲ್ಟ್ ತುಂಬ ಖುಷಿ ಆಯಿತು ರಿಸಲ್ಟ್ ನೋಡಿ.
ತಾವು ಒಂದು ಲೈನ್ ಮನೆಯಲ್ಲಿ ಕೆಲಸ ಮಾಡಿಕೊಂಡು, ಅಪ್ಪ ಅಮ್ಮ ನಿಮ್ಮನ್ನು ಓದಿಸ್ಕೊಂಡು, ತಾವು ಅಲ್ಲಿ ಬೆಳಕಿರ್ತದೋ ಇಲ್ವೋ, ವಿದ್ಯುತ್ ಲೈಟ್ ಇರ್ತದೋ ಇಲ್ವೋ ಅಂಥ ಒಂದು ಸ್ಟಡೀಸನ್ನ ನೀವು ಆರಂಭದಿಂದ ಹೆಂಗೆ ಮಾಡ್ಕೊಂಡು ಬಂದ್ರಿ ಅಂತ ಎಸ್ ಎಲ್ ಸಿಯಲ್ಲಿ?
ಫಸ್ಟ್ ಟೈಮ್ ಟೇಬಲ್ ಮಾಡ್ಕೊಂಡಿದ್ದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳೋದು. ಸ್ಕೂಲಿಂದ ಕೂಡ ಮೆಸ್ ಮೆಸೇಜ್ ಹಾಕ್ತಿದ್ರು. ನಾವು ಬೆಳಗ್ಗೆ ಏನು ಓದ್ತಿದ್ದೀವಿ ಅದನ್ನ ನಾವು ಸ್ಕೂಲಿಗೆ ಅಪ್ಡೇಟ್ ಮಾಡಬೇಕಾಗಿತ್ತು ಮೊಬೈಲಲ್ಲಿ, ಅಥವಾ ಮೆಸೇಜ್ ಹಾಕಬೇಕಾಗಿತ್ತು ಗುಡ್ ಮಾರ್ನಿಂಗ್ ಮೆಸೇಜ್ ಅಂತ. ಅಲ್ಲಿಂದ ನಾಲ್ಕು ಗಂಟೆಯಿಂದ ಬೆಳಗ್ಗೆ ಆರೂವರೆ ಗಂಟೆ ಓದ್ತಿದ್ದೆ. ಸಾಯಂಕಾಲ ಹಾಗೆ ಸ್ಕೂಲ್ ಬಿಟ್ಟು ಹೋಗಿ ಮನೆಗೆ ತಲುಪೋಷ್ಟರಲ್ಲಿ ಐದು ಗಂಟೆ ಆಗ್ತಿತ್ತು. ಹಾಗೆ ಆರೂವರೆಯಿಂದ ಸ್ಟಾರ್ಟ್ ಮಾಡಿದ್ರೆ ಹನ್ನೊಂದುವರೆ ಆದರೆ ಹನ್ನೊಂದುವರೆ, ಹನ್ನೆರಡು ಗಂಟೆ ಗಂಟ ಓದ್ತಿದ್ದೆ. ನಾನು ಓದೋ ಗಂಟ ಅಮ್ಮ ನನ್ನ ಜೊತೆಯೇ ಕೂರ್ತಿದ್ದರು. ನಾನು ಎಷ್ಟೊತ್ತು ಗಂಟ ಓದ್ತೀನಿ, ಹನ್ನೊಂದುವರೆ ಆದರೆ ಹನ್ನೊಂದುವರೆ ಗಂಟ, ಹನ್ನೆರಡು ಗಂಟೆ ಗಂಟ ಅಮ್ಮ ನನ್ನ ಜೊತೆಯೇ ಕೂರ್ತಿದ್ದರು. ಅವರೆಲ್ಲ ಸಪೋರ್ಟ್.
ಇವತ್ತು ಅಚೀವ್ಮೆಂಟಿಗೆ ಸಾಧನೆ.
ಇವತ್ತು ಅಚೀವ್ಮೆಂಟ್ ಆಯಿತು.
ಅಪ್ಪ ಅಮ್ಮ ಏನು ಮಾಡ್ತಾರೆ ಅಂತೇಳಿ?
ಅಪ್ಪ ಅಮ್ಮ ಕೂಲಿ ಕೆಲಸ ತೋಟದಲ್ಲಿ.
ಹಾಂ, ಎಷ್ಟು ಹೊತ್ತಿಗೆ ಅಪ್ಪ ಅಮ್ಮ ಕೆಲಸಕ್ಕೆ ಹೋಗ್ತಾರೆ? ತಮಗೆ ರಜೆ ದಿನ ಸಿಗ್ತದೆ, ಭಾನುವಾರಗಳು ಸಿಗ್ತದೆ. ಆ ಸಂದರ್ಭದಲ್ಲಿ ಅಪ್ಪ ಅಮ್ಮ ಎಷ್ಟೊತ್ತಿಗೆ ಹೋಗ್ತಾರೆ? ತಾವು ಮನೇಲಿ ಹೆಂಗಿರ್ತೀರಿ ಅಂತ?
ಅವರು ಏಳು ಏಳು ಕಾಲಿಗೆಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ನಾನು ಮನೇಲಿ ಟೈಮ್ ಸಿಕ್ಕೋತ್ತಿಗೆಲ್ಲ ಬುಕ್ಸ್ ಓದ್ತಿರ್ತೀನಿ, ಬೇರೆ ಏನಾದರೂ ಕ್ರಾಫ್ಟ್, ಡ್ರಾಯಿಂಗ್ ಆ ಥರದ್ದೆಲ್ಲ ಮಾಡ್ತಿದ್ದೆ.
ಹ್ಞೂ
ಈ ಎಸ್ ಎಲ್ ಸಿಲಿ ಟೀಚರ್ಸ್ ಕೊಡ್ತಿದ್ದು ಹೋಮ್ವರ್ಕ್, ಸ್ಟಡೀಸ್, ಬೇರೆ ಎಕ್ಸ್ಟ್ರಾ ಕ್ವಶನ್ಸ್, ಬೇರೆ ಪ್ರಾಕ್ಟೀಸ್ ಪೇಪರ್ಸ್ ಅದೆಲ್ಲ ಸಾಲ್ವ್ ಮಾಡ್ತಿದ್ದೆ ಜಾಸ್ತಿ.
ಓಕೆ,
ನಾನೇ ಕ್ವಶನ್ಸ್ ಹುಡ್ಕೊಂಡು ಅದಕ್ಕೆ ಆನ್ಸರ್ ಮಾಡಿ ಅದಕ್ಕೆ ನಾನೇ ಮಾರ್ಕ್ಸ್ ಹಾಕ್ಕೊಳ್ಳೋದು.
ನೀವೇ ಮಾರ್ಕ್ಸ್ ಹಾಕ್ಕೊಳ್ಳೋದು?
ಅದಕ್ಕೆ ನಾನೇ ಆನ್ಸರ್ ಶೀಟ್ ಇರ್ತದಲ್ಲ ಸರ್, ಹಾಗೆ ಆನ್ಸರ್ ನಾನೇ ಕರೆಕ್ಟ್ ಮಾಡ್ಕೊಂಡು ಎಷ್ಟು ರಾಂಗ್ ಆಗಿದೆ ನೋಡಿ ಹಾಕ್ಕೊಂಡು ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಬಂದೆ.
ಹಾಂ, ನೀವೇ ಮಾರ್ಕ್ ಅಂಕ ಹಾಕ್ಕೊಳ್ಳೋದು. ಹಾಂ,
ಪ್ರಾಕ್ಟೀಸ್ ಪೇಪರ್ಸ್ ಜಾಸ್ತಿ ಸಾಲ್ವ್ ಮಾಡ್ತಿದ್ದೆ.
ಓಕೆ. ಈಗ ನೀವು ಬೆಳಿಗ್ಗೆ ಹೆಂಗೆ ದೈನಂದಿನ ಚಟುವಟಿಕೆ ಎಲ್ಲ ಮುಗಿಸಿದ ನಂತರ ಬ್ಯಾಗೆಲ್ಲ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಎಷ್ಟೊತ್ತಿಗೆ ಹೊರಡ್ತೀರಿ? ಆನೆಗಿನೇ ಬರಲ್ವಾ ನೀವೆಲ್ಲ ಬರೋದು?
ಅಷ್ಟೊತ್ತು ಬೆಳಗ್ಗೆ ಅಲ್ಲಿ ಆನೆ ದಾಟೋ ಟೈಮ್ ಎಂಟು ಗಂಟೆಗೆ ಆಟೋ ಬರ್ತಿತ್ತು.
ಹ್ಞೂ,
ಆಟೋದಿಂದ ಅಲ್ಲಿ ಬಂದು ಎಂಟು ಕಾಲಿಗೆ ಬಸ್, ಪ್ರೈವೇಟ್ ಬಸ್ ಅಲ್ಲಿಂದ ಬಂದು ಸ್ಕೂಲಿಗೆ ಬರ್ತಿದ್ದೆ.
ಸ್ಕೂಲಿಗೆ ಬರ್ತಿದ್ರಿ. ನಿಮಗೆ ಈ ಒಂದು ಶಾಲೆಯಲ್ಲಿ ಈ ನಿಮ್ಮ ಜರ್ನಿನ ಯಾವಾಗಿಂದ ಪ್ರಾರಂಭ ಮಾಡಿದ್ರಿ? ಈ ಒಂದು ಲ್ಯಾಂಪ್ಸ್ ಅಕಾಡೆಮಿ ತಿತಿಮತಿ ಏನಿದೆ ಅಲ್ಲಿ ನಿಮ್ಮ ಜರ್ನಿ ಆರಂಭ ಎಲ್ ಕೆ ಜಿಯಿಂದ ಹೆಂಗೆ ಪ್ರಾರಂಭ ಆಯಿತು ಅಂತೇಳಿ?
ಎಲ್ ಕೆ ಜಿಯಿಂದ ಸ್ಟಾರ್ಟ್ ಆಗಿದ್ದು ನನ್ನ ಫೌಂಡೇಶನ್ ಅಲ್ಲೇ ಸ್ಟ್ರಾಂಗ್ ಆಗಿದ್ದು ಎಜುಕೇಷನ್ಗೆ. ಎಲ್ಲ ಟೀಚರ್ಸ್ ಫಸ್ಟಿಂದನೂ ನನ್ನ ಎಂಕರೇಜ್ ಮಾಡಿ ಸಪೋರ್ಟ್ ಮಾಡ್ತಾನೆ ಬಂದರು. ಎಲ್ ಕೆ ಜಿಯಿಂದ ಟೆಂತ್ ಗಂಟನೂ ಎಲ್ಲ ಟೀಚರ್ಸ್ ನಿನಗೆ ಆಯ್ತದೆ ಮಾಡು, ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ರು. ಸ್ಕೂಲ್ ಮ್ಯಾನೇಜ್ಮೆಂಟ್ ಕೂಡ ಅಷ್ಟೇ, ಎಲ್ಲ ನಮಗೆ ಪ್ರೊಜೆಕ್ಟರಲ್ಲಿ ವೀಡಿಯೋ ತೋರಿಸಿ ಎಲ್ಲ ಇನ್ನೂ ಎಕ್ಸ್ಪ್ಲೇನ್ ಮಾಡ್ತಿದ್ದರು. ನನಗೇನಾದರೂ ಡೌಟ್ ಇದ್ದರೆ ಟೀಚರ್ಸ್ ಕೇಳಿದ ತಕ್ಷಣ ಎಲ್ಲ ಪುನಃ ಪುನಃ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಿದ್ದರು. ಹಾಗಾಗಿ ಈಸಿ ಆಯಿತು.
ಈಸಿ ಆಯಿತು. ಇದು ನಿಮಗೊಂದು ಒಳ್ಳೆಯ ರಿಸಲ್ಟ್ ಬಂತು, ಎಲ್ಲರ ಫಲಿತಾಂಶ ಬಂತು, ಮೊಬೈಲಲ್ಲಿ ಬಂತು, ನೀವು ತಾಲೂಕಿಗೆ ಸೆಕೆಂಡ್ ಬಂದ್ರಿ ಅಂತೇಳಿ ಎಲ್ಲ ಚಿತ್ರಣ.
ಸೆಕೆಂಡ್
ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮ್ಲಿ, ನಿಮ್ಮ ರಿಲೇಷನ್ಶಿಪ್ ಹೊರಗಡೆಯವರೆಲ್ಲ ಅವರು ಯಾವ ರೀತಿ ನಿಮಗೆ ಫೋನೆಲ್ಲ ಮಾಡಿ ಹೆಂಗೆ ಕಂಗ್ರ್ಯಾಚುಲೇಷನ್ ಹೇಳಿದ್ರು?
ಎಲ್ಲರೂ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಿದ್ರು. ನನಗೆ ಟೀಚ್ ಮಾಡಿದ ಹಳೆ ಟೀಚರ್ಸ್ ಎಲ್ಲರೂ ಫೋನ್ ಮಾಡಿ ಮಾತಾಡಿದ್ರು, ತುಂಬ ಖುಷಿ ಆಯಿತು. ಮತ್ತು ರಿಲೇಟಿವ್ಸ್ ಕೂಡ ಅಷ್ಟೇ, ಫ್ರೆಂಡ್ಸ್ ಎಲ್ಲರೂ ಫೋನ್ ಮಾಡ್ತಿದ್ರು, ಅದಕ್ಕೆ ತುಂಬ ಖುಷಿ ಆಯಿತು. ಎಲ್ಲರ ಸ್ಟೇಟಸಲ್ಲಿ ನನ್ನ ಫೋಟೋ ನೋಡಿ ಇನ್ನೂ ತುಂಬ ಖುಷಿ ಆಯಿತು.
ನಿಮಗೂ ಫುಲ್ ಅಂತೂ ಖುಷಿ. ಲ್ಯಾಂಪ್ಸ್ ಅಕಾಡೆಮಿಯಲ್ಲಿ ತಾವು ವಿದ್ಯಾಭ್ಯಾಸ ಮಾಡೋದಾದರೆ ಈ ರೀತಿ ಒಂದು ಎನ್ವೈರ್ಮೆಂಟು, ಒಂದು ಪರಿಸರ, ಅದ್ರ ಮಧ್ಯದಲ್ಲಿ ಒಂದು ವಿದ್ಯಾಭ್ಯಾಸಕ್ಕೆ ನಿಮ್ಮ ಫ್ರೆಂಡ್ ಸರ್ಕಲ್ ಫ್ರೆಂಡ್ ಸರ್ಕಲ್ಲು ಮತ್ತು ನಿಮ್ಮ ಟೀಚಿಂಗಲ್ಲಿ ಯಾವ ರೀತಿ ಇಲ್ಲಿ ಆರಂಭ ಆಗುತ್ತೆ ಅಂದರೆ ಬೆಳಿಗ್ಗೆ ಒಂಬತ್ತುವರೆಗೆ ಬಂದರೆ ಯಾವ ರೀತಿ ನಿಮಗೆ ಶಿಕ್ಷಕರು ಬಂದು ಪಾಠ ಪ್ರವಚನ ಮಾಡ್ತಾರೆ?
ಬೆಳಗ್ಗೆ ಪ್ರೇಯರೆಲ್ಲ ಆದ ತಕ್ಷಣ ಕ್ಲಾಸ್ ಸ್ಟಾರ್ಟ್ ಆಗ್ತಿರ್ತಿತ್ತು. ಫಸ್ಟು ಸ್ಪೆಷಲ್ ಕ್ಲಾಸ್ ಇರ್ತಿತ್ತು ಏಯ್ಟ್ ತರ್ಟಿಯಿಂದ ನೈನ್ ಫಾರ್ಟಿ ಫೈವ್ ಗಂಟ. ಆಮೇಲೆ ಬೇರೆ ಕ್ಲಾಸಸ್ ಸ್ಟಾರ್ಟ್ ಆಗ್ತಿತ್ತು. ಎಲ್ಲ ಇದು ಎಲ್ಲ ಕ್ಲಾಸ್ ಸ್ಟಾರ್ಟ್ ಆದಮೇಲೆ ಟೀಚರ್ಸ್ ಕ್ಲಾಸ್ ಬರ್ತಾಯಿದ್ದರು.
ಬರ್ತಾಯಿದ್ರು,
ಹಾಗೆ ಕಂಟಿನ್ಯೂಯೇಷನ್ ಸಂಜೆ ಗಂಟ.
ಕಂಟಿನ್ಯೂಷನ್ ಸಂಜೆ ಗಂಟೆ ಆಗ್ತಾಯಿತ್ತು,
ಸಂಜೆ ಆಮೇಲೆ ಪುನಃ ಸ್ಪೆಷಲ್ ಕ್ಲಾಸ್ ಇರ್ತಿತ್ತು.
ಮುಗಿಸಿ ಹೊರಡ್ತಿದ್ರಿ.
ಇಲ್ಲ, ನಾನು ಸ್ಪೆಷಲ್ ಕ್ಲಾಸಿಗೆ ಇರೋಕ್ಕಾಗ್ತಿದ್ದಿಲ್ಲ.
ನಿಮ್ಮ ಆನೆ ಕಾಟ ಅಂತೇಳಿ ಬೇಗ ಹೋಗ್ತಿದ್ರಿ.
ಸಾಯಂಕಾಲ ಅಲ್ಲಿ ಆನೆ ಬೇಗ ಹೋಗ್ತಿದ್ದೆ ಮನೆ.
ಮನೇಲಿ ಅದನ್ನು ನೀವೇ ಓನಾಗಿ ಮಾಡ್ಕೊಳ್ತಿದ್ದೀರಿ. ಮತ್ತು ಈ ಒಂದು ಶಾಲೆ ಬಗ್ಗೆ ಹೇಳೋದಾದರೆ, ನಿಮ್ಮ ಈಗಿನ ಎಲ್ಲ ಪ್ರಪಂಚ ಮೊಬೈಲೆಲ್ಲ ಆಗಿದೆ, ಎಲ್ಲ ಮಕ್ಕಳು ಮೊಬೈಲ್ ಮೊಬೈಲ್ ಅಂತಾರೆ. ತಮಗೆ ಮೊಬೈಲ್ ಬಗ್ಗೆ ಒಂದು ಸಂದೇಶ ಕೊಡೋದಾದರೆ, ಸ್ಟಡೀಸ್ ಜೊತೆಗೆ ಮೊಬೈಲು ಕೂಡ ಕೆಲವು ಸಾರಿ ಅನಿವಾರ್ಯ ಇರ್ತದೆ. ಆದರೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ, ನಿಮ್ಮ ನಿಮ್ಮ ಜೊತೆಯಲ್ಲಿರೋರಿಗೆ ಏನು ಹೇಳ್ಬೋದು ಅಂತೇಳಿ?
ಮೊಬೈಲ್ ನಾನು ಮೊಬೈಲ್ ಎಕ್ಸಾಮ್ ಹತ್ರ ಹತ್ರ ಬರೋತ್ತಿಗೆ ಅಷ್ಟು ಯೂಸ್ ಮಾಡೋಕೆ ಹೋಗ್ತಿದ್ದಿಲ್ಲ. ಆದರೆ ಮೊಬೈಲ್ ನಮಗೆ ಸ್ಟಡೀಸಿಗೆ ಎಷ್ಟು ಬೇಕು ಅಷ್ಟು ಯೂಸ್ ಮಾಡ್ಕೋಬೇಕು. ಇವಾಗ ನಮಗೇನಾದರೂ ಮುಂದೆ ಆಗಬೇಕು ಅಂದರೆ ಅದು ನಮಗೆ ಮನಸ್ಸಿಗೆ ಬರ್ತದೆ ನಾವು ಎಷ್ಟು ಯೂಸ್ ಮಾಡಬೇಕು ಅಂತ. ಯೂಸೇ ಮಾಡಬಾರ್ದು ಅಂತಲ್ಲ, ಅದರಿಂದನೂ ಬೆನಿಫಿಟ್ಸ್ ಇದೆ.
ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೋಬೇಕು.
ಎಷ್ಟು ಬೇಕು ಅಷ್ಟು.
ಹ್ಞೂ,
ನಾವು ನಮಗೆ ಇಷ್ಟು ಟೈಮ್ ಮೊಬೈಲ್ ನೋಡಿ ಏನಾದರೂ ತಿಳ್ಕೊಳ್ಳೋದಿದ್ರೆ ಅದು ತಿಳ್ಕೊಂಡು ಆಮೇಲೆ ನಮ್ಮ ಸ್ಟಡೀಸ್ ಓದ್ಕೋಬೇಕು.
ಕಡೆಗೆ ಒತ್ತು ಕೊಡಬೇಕು.
ಆದರೆ ಜಾಸ್ತಿ ಮೊಬೈಲ್ಗೆ ಅಡಿಕ್ಟ್ ಆಗಬಾರ್ದು.
ಹೌದು. ಅಲ್ಲ, ಶಾಲೆಯಿಂದ ತಾವೇನಾದ್ರು ಬರುವಾಗ, ನಡ್ಕೊಂಡು ಬರುವಾಗ, ಆಟೋದಲ್ಲಿ ಬರುವಾಗ ಕಾಡಾನೆಗಳು ನಿಮಗೆ ಯಾವಾಗಾದ್ರು ಸಿಕ್ಕಿದ್ದು ಅಥವಾ ನೋಡಿದ್ದು ಅನುಭವ ಇದೆಯಾ? ಅಲ್ಲ, ಪ್ರತಿನಿತ್ಯ ಸಿಗ್ತಾಯಿತ್ತಾ?
ಒಂದು ಸತಿ ನಾನು ಸ್ಕೂಲ್ ಬಿಟ್ಟು ಹೋಗಿ ಸ್ವಲ್ಪ ಹೊತ್ತಿಗೆ ಆನೆ ದಾಟಿದ್ದಿದೆ ನಾನು ಹೋಗೋ ದಾರೀಲಿ.
ಹೋಗಿ ಅಮ್ಮನಿಗೆಲ್ಲ ಹೇಳಿದ್ರ ಈ ಥರ ಅಂತ?
ಹೇಳಿದ್ದೀನಿ.
ಏನು ಹೇಳಿದ್ರ ಅವಾಗ?
ಆವಾಗ ಫುಲ್ ಹೆದ್ರ್ಕೊಂಡಿದ್ರು.
ಹಾಂ
ಆನೆ ದಾಟೋ ಟೈಮ್, ಸ್ಪೆಷಲ್ ಕ್ಲಾಸ್ ಬೇರೆ ಸಿಗ್ತಿಲ್ಲ, ಬೇಗ ಹೋಗ್ಬೇಕಂದ್ರೂ ಆನೆ ದಾಟೋ ಟೈಮಿಗೆ ಅಲ್ಲಿ ಲೇಟ್ ಆಗ್ತಿತ್ತು.
ಹ್ಞೂ ಹ್ಞೂ ಮತ್ತು ಈಗ ಒಂದು ವಾತಾವರಣ, ಇಲ್ಲಿಯ ಪರಿಸರಗಳು, ಇದರಲ್ಲೆಲ್ಲ ಸ್ಟಡಿ ಮಾಡ್ತಿದ್ದೀರಿ. ಈ ಶಾಲೆ ಬಗ್ಗೆ, ಈ ಒಂದು ಲ್ಯಾಂಪ್ಸ್ ಅಕಾಡೆಮಿ ಏನಿದೆ ಅದ್ರ ಬಗ್ಗೆ ನೀವು ಇಟ್ಟಿರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಗೌರವ, ಅದನ್ನು ಸಾರ್ವಜನಿಕರಿಗೆ ಹೆಂಗೆ ಹೇಳ್ಬೋದು ಅಂತೇಳಿ, ಇಲ್ಲಿ ಮಕ್ಕಳಿಗೆ ಸ್ಟಡೀಸಿಗೆ ಹೆಂಗೆ ಬರ್ಬೋದು, ಇಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ವೀಕ್ಷಕರಿಗೆ ಹೇಳ್ಬೋದಾ ಅಂತ.
ಸ್ಕೂಲ್ ನಾನು ಎಲ್ ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಟೀಚರ್ಸ್ ಎಲ್ಲರೂ ನ ಟೀಚಿಂಗಲ್ಲೂ ಅಷ್ಟೇ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಎಲ್ ಕೆ ಜಿಯಿಂದ ಕಲ್ತಿದ್ದಿಲ್ಲಿ, ಎಲ್ ಕೆ ಜಿಯಿಂದ ಟೆಂತ್ ಗಂಟ ಇಲ್ಲೇ ಮಾಡಿದ್ದು. ತುಂಬ ಖುಷಿ ಆಯ್ತದೆ. ಎಲ್ಲ ಟೀಚರ್ಸ್ ಏನಾದರೂ ಡೌಟ್ ಇದ್ದರೆ ಅವಾಗವಾಗ ಕೇಳಿದ್ರೂ ಹೇಳ್ಕೊಡ್ತಾರೆ. ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ. ಎಲ್ಲ ಬೇರೆ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಸ್ಪೋರ್ಟ್ಸ್, ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲದಕ್ಕೂ ಕಳಿಸ್ತಾರೆ. ಎಲ್ಲ ಆ್ಯಕ್ಟಿವಿಟೀಸ್ಗೂ ಎಂಕರೇಜ್ ಮಾಡ್ತಾರೆ. ಪ್ರತಿಭಾ ಕಾರಂಜಿ ಆಗಿರ್ಬೋದು, ಸ್ಪೋರ್ಟ್ಸ್ ಎಲ್ಲದಕ್ಕೂ. ಮತ್ತು ಕಲಿಯೋಕ್ಕೆ ಇದೊಂದು ಒಳ್ಳೆಯ ಎನ್ವಿರಾನ್ಮೆಂಟ್. ಸುತ್ತ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, ಎಲ್ಲ ಸೈಲೆಂಟಾಗಿ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕಲಿಬೋದು.
ಸಿಟೀಲಿ ಆದರೆ ಎಲ್ಲ ಮಕ್ಕಳು ಸಿಟಿಗೆ ಹೋಗಬೇಕು ಸಿಟಿಗೆ ಹೋಗಬೇಕು ಅಂತಾರೆ. ಇಲ್ಲಿ ಇಷ್ಟೊಂದು ಒಳ್ಳೆ ಪರಿಸರದೊಳಗೆ ಒಂದು ಪಾಠ ಪ್ರವಚನ ಕೇಳೋಕ್ಕೆ ನಿಮಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂತ ಪ್ರತಿನಿತ್ಯ?
ತುಂಬ ಖುಷಿ ಆಗ್ತಿತ್ತು. ಒಂದೊಂದು ಸರ್ತಿ ಹೊರ್ಗಡೆ ಹೋಗಿ ಕಲಿಯೋತಿ ನಮಗೆ ಜಾಸ್ತಿ ಅರ್ಥ ಆಯ್ತದೆ. ಒಂದು ಪ್ರೈವೇಟಾಗಿ ನಾವು ಒಬ್ಬರೇ ಕೂತು ಹೊರ್ಗಡೆ ಕೂತು ಕಲಿಯುತ್ತೆ, ಮರದ ಅಡಿಯಲ್ಲೆಲ್ಲ ಕೂತು ಕಲಿಯುತ್ತೆ, ತುಂಬ ಖುಷಿ ಆಗ್ತಿತ್ತು. ಮತ್ತು ಹೊರ್ಗಡೆ ಬೇರೆ ಸ್ಕೂಲ್ ಸಿಟೀಸಲ್ಲೆಲ್ಲ ಆದರೆ ರೋಡ್ ಸೈಡ್ ಆದರೆ ಡಿಸ್ಟರ್ಬೆನ್ಸ್, ಆದರೆ ಇಲ್ಲಿ ಆ ಥರ ಇಲ್ಲ. ಫುಲ್ ಏನು ಒಂದು ಎನ್ವಿರಾನ್ಮೆಂಟ್ ಸೈಲೆಂಟಾಗಿ ಬರ್ಡ್ಸ್ ಸೌಂಡ್ ಆ ಥರ ಗಾಳಿ, ಖುಷಿ ವಾತಾವರಣದಲ್ಲಿ ಕಲಿತಿದ್ದು.
ಆ ಖುಷಿ ವಾತಾವರಣದಲ್ಲಿ ಪಾಠ. ನಿಮಗೆ ಆರು ಸಬ್ಜೆಕ್ಟ್ಗಳಿದ್ವು, ಅದರಲ್ಲಿ ನಿಮಗೆ ತುಂಬ ಖುಷಿ ಸಿಕ್ಕಂಥ ಸಬ್ಜೆಕ್ಟ್ಗಳು ಯಾವುದು ಅಂತೇಳಿ?
ಎಲ್ಲ ಸಬ್ಜೆಕ್ಟ್ ಖುಷಿ ಇತ್ತು, ಆದರೆ ತುಂಬ ಒಂದು ಇಂಟ್ರೆಸ್ಟಿಂಗ್ ಅಂತಂದರೆ ನನಗೆ ಮ್ಯಾಥ್ಸ್ ತುಂಬ ಇಷ್ಟ.
ಮ್ಯಾಥ್ಸ್ ತುಂಬ ಇಷ್ಟ. ಓಕೆ, ತಾವೀಗ ಒಂದು ಸಾಧನೆ ಮಾಡಿದಿರಿ, ಈ ತಾಲೂಕಿಗೆ ಒಂದು ಕೀರ್ತಿ ತಂದಿದ್ದೀರಿ. ಈ ಮೂಲಕ ಸಾರ್ವಜನಿಕರಿಗೆ, ನಿಮ್ಮ ಸಂಸ್ಥೆಗೆ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಕೊಡಗು ಧ್ವನಿ ಮೂಲಕ ಕೊನೆಯದಾಗಿ ಏನು ಹೇಳ್ಬೋದು ಅಂತ?
ನನಗೆ ಇಲ್ಲಿಗಂಟ ಓದಿಸಿದ ಟೀಚರ್ಸ್ ಮತ್ತು ಸ್ಕೂಲ್ ಮ್ಯಾನೇಜ್ಮೆಂಟ್, ಪೇರೆಂಟ್ಸ್ ಎಲ್ಲರಿಗೂ ತುಂಬ ಗ್ರೇಟ್ಫುಲ್. ತುಂಬ ಖುಷಿ ಆಯ್ತದೆ. ಇಂಥ ಒಂದು ಒಳ್ಳೆಯ ಸ್ಕೂಲ್ ಸ್ಕೂಲಲ್ಲಿ ನಾನು ಇಲ್ಲಿಗಂಟ ಬಂದು ಟೆಂತ್ ಫುಲ್ ಎಲ್ ಕೆ ಜಿಯಿಂದ ಟೆಂತ್ ಗಂಟ ಓದಿದ್ದು ತುಂಬ ಖುಷಿ. ಮತ್ತು ಇನ್ನು ಮುನ್ ಇನ್ನು ಮುಂದೆಯೂ ಈ ಸ್ಕೂಲಲ್ಲಿ district toppers, state level toppers ಬರಲಿ ಅಂತ ಆಶಿಸ್ತೀನಿ. ಇನ್ನು ಮುಂದೆ ಈ ಸ್ಕೂಲ್ ತುಂಬ ದೊಡ್ಡದಾಗಿ ಬೆಳೀಲಿ. ಸ್ಕೂಲ್ ಮ್ಯಾನೇಜ್ಮೆಂಟ್, ಟೀಚರ್ಸ್ ಮತ್ತು ಪೇರೆಂಟ್ಸ್ಗೆ ಎಲ್ಲರಿಗೂ thanks.
ವೀಕ್ಷಕರೇ, ಏನು ಒಂದು ಪ್ರತಿಭೆ ಎಲ್ಲೆಲ್ಲಿರುತ್ತೆ ಅನ್ನೋದಕ್ಕೆ ನಮ್ಮ ಮೋಕ್ಷಿತ ಸ್ಪಷ್ಟ ಉದಾಹರಣೆ ಕೊಟ್ಟಿದ್ದಾರೆ. ಅವರು ಕೂಡ ದೂರದೃಷ್ಟಿ ಇಟ್ಟು ಏನು ಹೇಳ್ತಾರೆ ಅಂದರೆ, ಜಿಲ್ಲೆ ಮತ್ತು ರಾಜ್ಯದಲ್ಲಿ ಟಾಪರ್ ಆಗಬೇಕು ಈ ಶಾಲೆ, ಇಂಥ ಒಂದು ಸುಂದರ ಪರಿಸರದಲ್ಲಿ ಲ್ಯಾಂಪ್ಸ್ ಅಕಾಡೆಮಿಯಲ್ಲಿ ಓದೋದೇ ಒಂದು ಖುಷಿ ಅಂತೇಳಿ ಹಲವು ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ಇವರ ಮುಂದಿನ ವಿದ್ಯಾಭ್ಯಾಸ ಅತ್ಯಂತ ಒಳ್ಳೆಯದಾಗಿ ಬೆಳೀಲಿ, ಒಂದು ಇನ್ನೂ ನಾಡಿಗೆ, ಈ ಈ ಒಂದು ರಾಜ್ಯಕ್ಕೆ, ಒಂದು ದೇಶಕ್ಕೆ ಕೀರ್ತಿಯನ್ನು ತರಲಿ ಅಂತೇಳಿ ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚ್ಕೊಂಡಂಥ ಮೋಕ್ಷಿತವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
Thank you sir.
ನಮಸ್ತೆ, ನಾನು ಅಪೋಲಿನ್ ಡಿಸೋಜಾ, ಲ್ಯಾಂಪ್ಸ್ ಅಕಾಡೆಮಿ ಶಾಲಾ ಮುಖ್ಯೋಪಾಧ್ಯಾಯಿನಿ. ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಪಿ ಆರ್ ಮೋಕ್ಷಿತರವರು ಆರುನೂರ ಹನ್ನೆರಡು ಅಂಕಗಳನ್ನು ಪಡೆದು ಪೊನ್ನಂಪೇಟೆ ತಾಲೂಕಿನಲ್ಲಿ ದ್ವಿತೀಯ ಸ್ಥಾನ ಹೊಂದಿರುವುದು ನಮಗೆ ಬಹಳ ಹೆಮ್ಮೆ ಮತ್ತು ಸಂತೋಷದ ವಿಷಯವಾಗಿದೆ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನೇಕ ಸವಾಲುಗಳು ಇರುತ್ತವೆ. ವಿದ್ಯುತ್ ತೊಂದರೆ, ಸಾರಿಗೆ ತೊಂದರೆ ಮತ್ತು ದಿನನಿತ್ಯದ ಕಠಿಣತೆಗಳು, ಈ ಎಲ್ಲವನ್ನು ಮೋಕ್ಷಿತರವರು ಧೈರ್ಯ, ಪರಿಶ್ರಮ ಮತ್ತು ಛಲದಿಂದ ಜಯಿಸಿದ್ದಾರೆ. ಈ ಯಶಸ್ಸಿನ ಹಿಂದೆ ಅವರ ಪೋಷಕರ ಸ್ಥಿರ ಬೆಂಬಲ, ಶಾಲಾ ಶಿಕ್ಷಕರ ಮತ್ತು ಆಡಳಿತ ಮಂಡಳಿಯ ಮಾರ್ಗದರ್ಶನ ಬಹು ಮುಖ್ಯವಾಗಿದೆ. ನಾನು ಲ್ಯಾಂಪ್ಸ್ ಅಕಾಡೆಮಿಯ ಪರವಾಗಿ ಮೋಕ್ಷಿತಳಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅವರ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.
ಮೋಕ್ಷಿತ ನಿಮ್ಮ ಮಗಳು ಇವತ್ತು ತಾವೊಂದು ಲೈನ್ ಮನೇಲಿ ಇದ್ಕೊಂಡು ಅವಳು ತಾಲೂಕಿಗೆ ಒಂದು ಸೆಕೆಂಡ್ ಬರಲಿಕ್ಕೆ ಪ್ರಯತ್ನ ಮಾಡಿದ್ರಿ. ನಿಮಗೆ ಅವಳ ರಿಸಲ್ಟ್ ಎಸ್ ಎಲ್ ಸಿಲಿ ಎಷ್ಟು ಖುಷಿ ಸಿಗುತ್ತಮ್ಮ?
ಅವಳದು ಇದು ನೋಡಿಬಿಟ್ಟು ನಮಗೆ ತುಂಬ ಸಂತೋಷ ಆಯಿತು ಸರ್.
ಹಾಂ,
ಆದರೆ ನಮಗೆ ಅದು ಅಷ್ಟು ಸಂತೋಷ ಆಗೋತ್ತಿಗೆ ನಮಗೇನು ಮಾತಾಡಬೇಕಂತಲೇ ಗೊತ್ತಾಗಿಲ್ಲ. ಅವಳನ್ನ ತಬ್ಬಿ ಹಿಡ್ಕೊಂಡೆ, ಹಿಡ್ಕೊಂಡು ತುಂಬ ಖುಷಿ ಆಯಿತು.
ಹ್ಞೂ, ಹೌದು.
ನನ್ನ ಮಗಳು ಇಷ್ಟು ಕಲಿತು ಮುಂದೆ ಬಂದಿದ್ದಾಳಲ್ಲ, ಅದೇ ಸಂತೋಷ ಆಗಿದೆ ಸರ್.
ತಾವು ಒಂದು ಎಸ್ಟೇಟ್ನಲ್ಲಿ ಕೆಲಸ ಮಾಡಿಕೊಂಡು ಅಲ್ಲೇ ಬ್ಯುಸಿಯಾಗಿರ್ತೀರಿ.
ಹೌದು ಸರ್.
ಅದರಲ್ಲಿ ಮಕ್ಕಳಿಗೆ ಕೂಡ ನೀವು ಒತ್ತು ಕೊಡ್ತಿದ್ರಿ, ಸಂಜೆ ಅವಳ ಜೊತೆ ಇರಬೇಕು, ಅವಳ ಪಾಠ ಜೊತೆಗೆ ನಾನು ಇರಬೇಕು ಅಂತ ಹೇಳ್ತಿದ್ರಿ.
ಹಾಂ ಹಾಂ ಸರ್, ನಾವು ಕೆಲಸ ಬಿಟ್ಟು ಬಂದು ಮನೆ ಕೆಲಸ ಮುಗಿಸಿ ಎಲ್ಲ ಕೆಲಸ ಮುಗಿಸಿ ಆದಮೇಲೆ ನನ್ನ ಮಗಳ ಜೊತೆ ನಾನು ಕೂರ್ತಿದ್ದೆ.
ಅದ್ರ ಬಗ್ಗೆ ಏನು ಹೇಳ್ತೀರಿ? ಹಾಂ
ಹನ್ನೆರಡು ಗಂಟೆ ಗಂಟ ಕೂರ್ತಿದ್ದೆ. ಆದರೆ ನಿದ್ರೆ ಬಂದ್ರೂ ನಾನು ನಿದ್ರೆ ತೂಗುಡ್ಸ್ಕೊಂಡಾದ್ರೆ ಅವ್ಳ ಜೊತೆ ಕೂತ್ಕೊಂಡು ಅವ್ಳಿಗೆ ಸಹಾಯ ಮಾಡಿಕೊಂಡು ಕೂರ್ತಿದ್ದೆ.
ಹಾಂ,
ಚೆನ್ನಾಗಿ ಕಲೀತಿದ್ಳು. ಆದರೆ ಅಕ್ಕಪಕ್ಕ ಟ್ಯೂಷನ್ಗೆ ಹೋಗಿಲ್ಲ ಮಗಳು.
ಹೋಗಲಿಲ್ಲ,
ಇಲ್ಲಿ ಕಲ್ತುಬಿಟ್ಟು ಬಂದುಬಿಟ್ಟು ನನ್ನ ಮಗಳು ಅಲ್ಲಿ ಮನೇಲಿ ಅವಳೇ ಓದ್ತಾ ಇದ್ದಿದ್ದು.
ಮನೇಲೇ ಓದ್ತಿದ್ಲು.
ನಮಗಂತೂ ವಿದ್ಯಾಭ್ಯಾಸ ಇಲ್ಲ ಸರ್.
ಹ್ಞೂ
ನನ್ನ ಮಗಳು ಕ ಇಷ್ಟು ಕಲ್ತಿದ್ದಾಳೆ ಅಂತ ಹೇಳಿದ್ರೆ ನಮ್ಗೆ ತುಂಬ ಸಂತೋಷ ಆಯಿತು ಸರ್.
ಹಾಂ. ಆನೆ ದಿನ ಸಿಗ್ತಿತ್ತು ಬರುವಾಗ ಮಗಳಿಗೆ ಭಯ ಇರ್ತಿತ್ತು, ಅದ್ರ ಮ ನಿಮ್ಮನ್ನ ಹಂಚ್ಕೊಳ್ತಿದ್ರು,
ತುಂಬ ಭಯ ಆಯ್ತಿತ್ತು ಸರ್. ಅವಳು ಕ್ಲಾಸಿಗೆ ಬೆಳಗ್ಗೆ ಈ ಕಡೆ ಬರೋತ್ತಿಗೇನು ಅಷ್ಟೇ, ನನ್ನ ಮಗಳು ಚೆನ್ನಾಗಿ ಹೋಗ್ಬಿಟ್ಟು ಚೆನ್ನಾಗಿ ಬರಲಿ, ಯಾವ ತೊಂದರೆ ಆಗಬಾರ್ದು ಅಂತ ದೇವ್ರ ತಾವು ಪ್ರಾರ್ಥನೆ ಮಾಡ್ಕೊಳ್ತಿದ್ದೆ ಸರ್.
ಬೇಡ್ಕೊಳ್ತಿದ್ರು. ಹಾಂ
ಮತ್ತು ಮನೆಗೆ ಬಂದು ತಲುಪೋ ಗಂಟನೂ ಅವಳದೇ ಜ್ಞಾನ, ನಮ್ಮ ಮಗ್ಳಿಗೆ ಯಾವ ತೊಂದರೆ ಆಗಬಾರ್ದು, ನಮ್ಮ ಮಗಳು ಚೆನ್ನಾಗಿ ಬಂದು ಮನೆಗೆ ತಲುಪಲಿ, ಅದೇ ದೇವ್ರನ್ನ ಬೇಡ್ತಿದ್ದೆ ಸರ್.
ಹಾಂ.
ಅದೇ
ಈಗ ಎಲ್ಲ ಮೊಬೈಲಲ್ಲಿ ಇರ್ತಾರೆ, ನಿಮ್ಮ ಮಗಳು ಮೊಬೈಲ್ ಎಷ್ಟು ಬಳಸ್ತಾ ಇದ್ಲು ಅಂತ?
ಹ್ಞೂ ಅವ್ಳಿಗೆ ಏನಾದರೂ ಬೇಕು, ಏನಾದರೂ ನೋಡ್ಬೇಕಂತ ಹೇಳಿದ್ರೆ ಮಾತ್ರ ನೋಡ್ತಿದ್ಲು ಸರ್.
ಹ್ಞೂ
ಮತ್ತು ಹೆಚ್ಚಾಗಿ ಬಳಸ್ತಿದ್ದಿಲ್ಲ.
ಹಾಂ
ಏನಾದರೂ ಫ್ರೆಂಡ್ಸ್ ಹುಡುಗಿರ ಜೊತೆ ಮಾತಾಡಬೇಕಾದ್ರೆ ನೋ ಮಾತಾಡ್ತಿದ್ಳು.
ಹ್ಞೂ, ಅಷ್ಟೇ
ಹಾಂ, ಅದಷ್ಟೇ. ಹಾಂ, ಮತ್ತು ಏನಾದರೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರು ಹೆಚ್ಚು ಟೀಚರ್ ತಾವು ಫೋನ್ ಮಾಡಿ ಕೇಳ್ತಿದ್ಳು, ಇದು ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಿದ್ಳು ಅವ್ರ ಜೊತೆ.
ಕೇಳ್ಕೊಳ್ಳಿ. ಹ್ಞೂ. ಈ ಶಾಲೆ ಬಗ್ಗೆ, ಈ ಒಂದು ಲ್ಯಾಮ್ ಶಾಲೆ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ ಅಂತ?
ಇಲ್ಲಿ ಲ್ಯಾಂಪ್ಸ್ ಶಾಲೆ ಬಗ್ಗೆ ತುಂಬ ಖುಷಿ ಆಯಿತು ಸರ್. ಯಾಕೆ ಅಂತ ಹೇಳಿದ್ರೆ ಟೀಚರು, ಮಾಸ್ಟ್ರು, ಪ್ರಿನ್ಸ್ ಇವರು ಪ್ರಿನ್ಸಿಪಾಲು ಮತ್ತು ಮ್ಯಾನೇಜ್ಮೆಂಟವರು ಅವ್ರಿಗೆ ನಮ್ಗೆ ತುಂಬ ಸಹಾಯ ಮಾಡಿದ್ದಾರೆ, ತುಂಬ ನೋಡ್ಕೊಂಡಿದ್ದಾರೆ. ನಿಮ್ಮ ಮಗಳು ಚೆನ್ನಾಗಿ ಕಲೀತಿದ್ದಾಳೆ, ಪರವಾಗಿಲ್ಲ ಅಂತ ಹೇಳ್ಕೊಂಡು ಎಲ್ಲ ಮಕ್ಳಿಗೇನು ಅವ್ರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸರ್.
ಖುಷಿಯಾಗಿದ್ದೀರಿ,
ಖುಷಿಯಾಗಿದೆ. ಇನ್ನು ಮುಂದೇನು ಈ ಶಾಲೆ ಒಳ್ಳೆಯದಾಗಲಿ ದೇವರು ಇದರಿಂದ ಅಂತ ಮಾಡ್ಕೊಂಡಿದ್ದೀನಿ ಸರ್.
ಒಳ್ಳೇದಾಗಬೇಕು. ಒಂದು ಲ್ಯಾಂಪ್ಸ್ ಶಾಲೆಯ ಶಿಕ್ಷಕರಾಗಿ ಎಷ್ಟು ಖುಷಿಯಾಗುತ್ತೆ ಇವತ್ತೊಂದು ನಿಮ್ಮ ಸ್ಟೂಡೆಂಟ್ ಈ ರೀತಿ ಒಂದು ತಾಲೂಕಿಗೆ ಅಚೀವ್ಮೆಂಟ್ ಮಾಡಿದಾಗ?
ಹ್ಞೂ ತುಂಬಾ ಸಂಭ್ರಮ ಪಟ್ಟಿದ್ದೀವಿ ಸರ್. ನಾವು ಅದನ್ನು ಯೋಚನೆನೇ ಮಾಡಿರಲಿಲ್ಲ. ಇಂಥದ್ದು ಒಂದು ನಮಗೆ ತಾಲೂಕಲ್ಲೇ ಒಂದು ದ್ವಿತೀಯ ಸ್ಥಾನ ಬರ್ತದೆ ಅಂತ ಯೋಚನೆ ಮಾಡಿರಲಿಲ್ಲ. ತುಂಬಾ ಸಂಭ್ರಮ ಪಟ್ಟಿದ್ದೀವಿ ಎಲ್ಲ ಶಿಕ್ಷಕರು ನಾವು.
ಓಕೆ.
ಹ್ಞೂ
ಇವತ್ತು ಈ ಒಂದು ಇಷ್ಟೊಂದು ಪರಿಸರದ ಮಧ್ಯದಲ್ಲಿ ಸ್ಟಡೀಸ್ ಎಲ್ಲ ಯಾವ ರೀತಿ ಆಗುತ್ತೆ?
ತುಂಬ ಕೂಲಾಗಿ, ಅಂದರೆ ಯಾವುದೇ ಕಿರಿಕಿರಿ ಇಲ್ಲ. ನಾವು ಒಂದು ಸಲ ಈ ಕ್ಯಾಂಪಸ್ ಒಳಗಡೆ ಎಂಟ್ರಿ ಆದಮೇಲೆ ನಮಗೆ ಹೊರಗಿನ ಪ್ರಪಂಚನೇ ಇಲ್ಲ.
ಹ್ಞೂ
ಯಾವ ಥರದಲ್ಲೂ ಮೊಬೈಲ್ ಆಗಲಿ ಏನು ಯೂಸ್ ಮಾಡೋದಿಲ್ಲ. ನಾವು ಆಯಿತು, ನಮ್ಮ ಮಕ್ಕಳಾಯಿತು, ತರಗತಿಗೆ ಹೋಗೋದು, ಪಾಠ ಮಾಡೋದು.
ಹಾಂ.
ಮಕ್ಕಳು ಅಷ್ಟೇ ನಮ್ಮನ್ನು ತಾಯಿ ತಂದೆ ಥರ ನೋಡಿಕೊಂಡು ಅಷ್ಟು ಪ್ರೀತಿಯಿಂದ ನಾವು ಮಕ್ಕಳ ಜೊತೆ ಒಡನಾಟದಲ್ಲಿದ್ದೀವಿ ಸರ್.
ಈಗ ನಿಮ್ಮ ಮೋಕ್ಷಿತನ ಬಗ್ಗೆ ಹೇಳೋದಾದರೆ ಅವಳು ಪ್ರತಿನಿತ್ಯ ಯಾವ ರೀತಿ ಅವಳ ಇದೆಲ್ಲ ಇತ್ತು?
ಮೋಕ್ಷಿತ ಅಂತಂದರೆ ನಾವು ಯಾವುದೇ ಕೆಲಸ ಕೊಡಲಿ ಸರ್, ಈಗ ನಾವೊಂದು ಪಾಠ ಮಾಡಿ ಈ ಥರ ಕೆಲಸ ಮಾಡಿ ನಾಳೆಗೆ ಇರೋದು ರೆಡಿ ಮಾಡ್ಕೊಂಡು ಬಂದರೆ ಪ ತಕ್ಷಣ ಅದು ರೆಡಿ ಮಾಡಿ ಮಾಡಿ ಕೊಡ್ತಾಯಿದ್ಲು. ಆಮೇಲೆ ಟೆಸ್ಟ್ ಇದೆ ಅಂತ ಹೇಳಿದರೆ ಪಕ್ಕ ಟ್ವೆಂಟಿ ಫೈವ್ಗೆ twenty five out of out ಸ್ಕೋರ್ಗೆ ಅವಳು ಇದು ಇದು ಮಾಡ್ತಿದ್ಲು. ಒಂದು ಮಾರ್ಕ್ಸ್ ಕಮ್ಮಿ ಆಗಿತ್ತು ಅಂತಂದರೆ ಎಲ್ಲಿಂದ ಹುಡುಕಿ ತೋರಿಸ್ತಾ ಇದ್ಲು, ಯಾಕೆ ಮ್ಯಾಮ್ ಕಟ್ ಮಾಡಿದ್ದೀರಾ ಅಂತ. ಅಂದರೆ ಅವಳದು ಹಾರ್ಡ್ ವರ್ಕ್, ಮನಸ್ಸಿದ್ದರೆ ಮಾರ್ಗ ಅನ್ನೋ ಥರ ಅವಳು ಇವತ್ತು ಸತತವಾದ ಪ್ರಯತ್ನದಿಂದಾಗಿ ಈ ಸಾಧನೆ ಸಾಧ್ಯವಾಗಿದೆ. ಅವಳ ಪ್ರಯತ್ನ ಮತ್ತು ಶಿಕ್ಷಕರಷ್ಟೇ, ಎಲ್ಲ ಶಿಕ್ಷಕರ ಪ್ರೋತ್ಸಾಹ, ಆಡಳಿತ ಮಂಡಳಿಯವರ ಪ್ರೋತ್ಸಾಹ, ಎಲ್ಲರ ಸಹಾಯದಿಂದ ಇವತ್ತು ನಮಗೆ ತಾಲೂಕಿನಲ್ಲಿ ಒಂದು ದ್ವಿತೀಯ ಸ್ಥಾನ ಪಡೆಯಲು ಸಾಧ್ಯವಾಗಿದೆ ಸರ್.
ಈ ಲ್ಯಾಂಪ್ಸ್ ಅಕಾಡೆಮಿ ಬಗ್ಗೆ ಹೇಳೋದಾದರೆ ಯಾವ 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 ರೀತಿ ಇಲ್ಲಿ ಶಾಲೆಗಳು, ತರಗತಿಗಳು ಎಲ್ಲಿಂದ ಆರಂಭ ಆಗಿ ಎಲ್ಲಿ ಕೊನೆ ಆಗುತ್ತೆ?
ಹ್ಞೂ ಲ್ಯಾಂಪ್ಸ್ ಅಕಾಡೆಮಿಯಲ್ಲಿ ಎಲ್ ಕೆ ಜಿಯಿಂದ ಹತ್ತನೇ ತರಗತಿಯವರೆಗೆ ನಡೀತಿದೆ ಸರ್. ಎಲ್ ಕೆ ಜಿಯಿಂದ L K G, U K G, first standard to tenth standard ತನಕನೂ ಇದೆ ಸರ್.
ಓಕೆ. ಮಕ್ಕಳ ನಿಮಗೆ ಕರ್ಕೊಂಬರ್ಲಿಕ್ಕೆ ವೆಹಿಕಲ್ಗಳ
ವಾಹನದ ವ್ಯವಸ್ಥೆ ಇದೆ ಸರ್. ನಾವು ಎಲ್ಲ ಕಡೆಯಿಂದ ಮರಪಾಲ ಆಗಲಿ, ಆಮೇಲೆ ಕರಡಿಕೊಪ್ಪ ಇಂಟೀರಿಯರ್, ಪಂಚವಳ್ಳಿಯಿಂದ ನಮಗೆ ಎಂತ ಎಂಥದೋ ಒಂದು ಪ್ಲೇಸ್ ಇದೆ ಸರ್, ಪಂಚವಳ್ಳಿ ಇಂಟೀರಿಯರ್, ಎಲ್ಲ ಕಡೆಯಿಂದ ಮಕ್ಕಳು ಬರ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಾಹನದ ವ್ಯವಸ್ಥೆ ಇದೆ ಅಲ್ಲಿಗೆ ಮನೆ ಮನೆಗೆ ಹೋಗುವಾಗೆ.
ಮಕ್ಕಳನ್ನ ಹಾಂ ಉತ್ತಮ ಒಂದು ಫ್ಯಾಕಲ್ಟಿ, ಟೀಚರ್ಸ್ ಎಲ್ಲ ಇದ್ದಾರೆ.
ಎಲ್ಲರಿದ್ದಾರೆ ಸರ್. ಟೀಚರ್ಸ್ ಎಲ್ಲ ಸಬ್ಜೆಕ್ಟ್ ಎಲ್ಲ ವಿಷಯಕ್ಕೂ ನುರಿತ ಶಿಕ್ಷಕರು ಇದ್ದಾರೆ ಇಲ್ಲಿ.
ಹಾಂ.
ಎಲ್ಲ ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ ತನಕನೂ ಇದ್ದಾರೆ ಸರ್.
ಈ ಮೂಲಕ ಏನು ಹೇಳ್ಬೋದು ಲ್ಯಾಂಪ್ಸ್ ಅಕಾಡೆಮಿ ಬಗ್ಗೆ?
ಅಂದರೆ ಈಗ ಈಗ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ.
ಅಡ್ಮಿಷನ್ ಸ್ಟಾರ್ಟ್ ಆಗ್ತಿದೆ
ಅಂದರೆ ಜನರು ಈಗ ಅಡ್ಮಿಷನ್ಗೆ ಅಂದರೆ ಲ್ಯಾಂಪ್ಸ್ ಅಕಾಡೆಮಿ ಇದೆ ಅನ್ನೋದು ಗೊತ್ತಿರಲಿಲ್ಲ ಜನರಿಗೆ. ಈ ಮೋಕ್ಷಿತ ಅನ್ನೋ ಹುಡುಗಿಯಿಂದ ಇಡೀ ತಾಲೂಕಿಗೀಗ ಲ್ಯಾಂಪ್ಸ್ ಅಕಾಡೆಮಿ ಸ್ಕೂಲು ತಿತಿಮತಿಯಲ್ಲಿ ಇದೆಯಾ ಅಂತ ಎಲ್ಲರೂ ಫೋನ್ ಮಾಡ್ತಿದ್ದಾರೆ, ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್, ಅದು ಎಲ್ಲಿ ಬರ್ತಾ ಇದೆ ಸ್ಕೂಲು ಅಂತ. ಅಂದರೆ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ತಾ ಇದೆ ಈಗ ನಮ್ಮ ಸ್ಕೂಲು ಒಂದು ಹೈಲೈಟ್ ಆಗಿದೆ ಅಂತ ಹೇಳ್ಬೋದು, ಅದು ಮೋಕ್ಷಿತ ಹುಡುಗಿಯಿಂದ.
ಮೋಕ್ಷಿತೆಯಿಂದ.
ಹೌದು ಹೌದು, ತುಂಬ ಖುಷಿಯಾಗಿದೆ ಸರ್ ನಮಗೆ.
ಅಷ್ಟು ಖುಷಿಲಿದ್ದೀರಿ ಈಗ ನೀವು? ಈ ಶಾಲೆಯ ಕೋಆರ್ಡಿನೇಟರ್ ಆಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಮೋಕ್ಷಿತ ಇಂಥ ಒಂದು ಸಾಧನೆ ನಿಮ್ಮ ಶಾಲೆಗೆ ಮಾಡೋದು
ಹೌದು, ನಮಗೆ ಅಂತ ಹೇಳಿದರೆ ಈ ಶಾಲೆಗೆ ಮೋಕ್ಷಿತನಂಥ ಒಂದು ಸ್ಟೂಡೆಂಟ್ ಸಿಕ್ಕಿದ್ದೇ ನಮ್ಮ ಒಂದು ಬ ಅದೃಷ್ಟ ಅಂತ ಹೇಳ್ಬೋದು.
ಭಾಗ್ಯ?
ಆಮೇಲೆ ಆ ಮಗುವಿನ ಓದು ಹೇಗೆ ಅಂತ ಹೇಳಿದರೆ, ಅವಳು ಸಣ್ಣದ್ರಿಂದನೂ ಅಷ್ಟೇ, ಎಲ್ ಕೆ ಜಿಯಿಂದ ನಾಲ್ಕು ವರ್ಷಕ್ಕೆ ಇಲ್ಲಿ ಸೇರಿಸಿದ್ರು. ಅಲ್ಲಿಂದ ಇಲ್ಲಿಯವರೆಗೆ ಕೊಟ್ಟ ಹೋಮ್ವರ್ಕ್ ಆಗಲಿ, ಏನೇ ಒಂದು ಪ್ರಾಜೆಕ್ಟ್ ವರ್ಕ್ ಏನೇ ಕೊಟ್ಟರು ಅದನ್ನು ಅಚ್ಚುಕಟ್ಟಾಗಿ ಮಾಡಿ ತಗೊಂಡು ಬಂದು ಕೊಡ್ತಾಯಿದ್ಲು ನಮಗೆ. ಆಮೇಲೆ ಅದರಲ್ಲಿ ನಮ್ಮ ಸೈನ್ ಬೀಳಬೇಕು ಅವಳಿಗೆ, ಅಲ್ಲಿಯವರೆಗೂ ಆ ಮಗು ಅಲ್ಲಿಂದ ಕದಲಲ್ಲ. ಏನಾದರೂ ತಪ್ಪಾದ್ರೂ ಅದನ್ನು ತಿದ್ದುಕೊಂಡು ಮಾಡುವಂಥ ಒಂದು ಮನೋಭಾವದ ಮಗು ನಮ್ಮ ಮೋಕ್ಷಿತ. ಅದರಿಂದ ಅವಳನ್ನ ಪಡ್ಕೊಂಡ ನಾವೇ ಧನ್ಯರು ಅಂತ ಹೇಳಬೇಕು. ಅದು ಅಲ್ಲದೆ ಅವಳ ಮೈಂಡಲ್ಲಿ ಒಂದು ಮೈಂಡ್ಸೆಟ್ ಇತ್ತು ಅವಳಿಗೆ, ನಾನು ಶಾಲೆಗೆ ಏನಾದರೂ ಸಾಧನೆಯನ್ನು ಮಾಡಿ ತೋರಿಸ್ಬೇಕು ಅನ್ನುವಂಥ ಮೈಂಡ್ಸೆಟ್. ಅದೇ ರೀತಿ ಅವಳೀಗ ತನ್ನ ಶಾಲೆಗೆ ಒಂದು ಒಳ್ಳೆಯ ಉಡುಗೊರೆಯನ್ನು ಕೊಟ್ಟಿದ್ದಾಳೆ. ನೈಂಟಿ ಏಯ್ಟ್ ಪರ್ಸೆಂಟ್ ತಗೊಂಡು ತುಂಬಾ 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 ಶಾಲೆಯ ಹೆಸರನ್ನು ಕೀರ್ತಿ ಪತಾಕೆ ಹಾರಿಸಿದ್ದಾಳೆ. ಅದು ಅಲ್ಲದೆ ನಮ್ಮಲ್ಲಿ ಎಲ್ಲ ಮಕ್ಕಳು, ಯಾರೆಲ್ಲ ಮಕ್ಕಳು ಪಾಸಾದರು ಡಿಸ್ಟಿಂಕ್ಷನಲ್ಲಿ ಪಾಸಾಗಿದ್ದಾರೆ, ಕೆಲವೊಂದು ಮಕ್ಕಳು ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾರೆ. ಸೊ ಇವಳದೊಂದು ಕೀರ್ತಿ ಪತಾಕೆ ಆದರೆ ಬೇರೆ ಮಕ್ಕಳದ್ದು ಇನ್ನೊಂದು ಥರ ಪತಾಕೆ ಹಾರಿಸುವಂಥದ್ದು ನಮ್ಮಲ್ಲಿ ಸಂಭ್ರಮ ಈಗ ನಮಗೆ.
ನೀವು ಸಂಭ್ರಮದಲ್ಲಿದ್ದೀರಿ, ಫುಲ್ ಹ್ಯಾಪಿಯಾಗಿದ್ದೀರಿ.
ಹೌದು. ಹೌದು, ತುಂಬಾ ಹ್ಯಾಪಿಯಾಗಿದ್ದೀವಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.